ಧನುರ್ರಾಶಿಯ ವೀಕ್ಷಕರೆಲ್ಲರಿಗೂ ಸಹ vittalbhat ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಮೊದಲನೇ ಸಲ ಚಾನಲ್ ಬಂದಿರ ಅಥವಾ ಹಲವಾರು ಬಾರಿ ಬಂದಿದ್ದೀರಾ, ಆದ್ರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ದಯವಿಟ್ಟು ಕೇಳಿ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನು ಈ ವಿಡಿಯೋ ವಿಶೇಷವಾದಂತಹ ವಿಡಿಯೋ, ಜೂನ್ ತಿಂಗಳ ಧನುರ್ರಾಶಿಯವರ ಮಾಸ ಭವಿಷ್ಯದಲ್ಲಿ 5 ನಿಗೂಢವಾದ ಎಚ್ಚರಿಕೆಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರತಿಯೊಬ್ಬ ಧನುರ್ರಾಶಿಯವರಿಗೂ ಈ ವಿಡಿಯೋ ರೀಚ್ ಆಗಬೇಕು. ಆ ಥರ ಶೇರ್ ಮಾಡಿಬಿಡಿ ಪ್ರತಿಯೊಂದು ಕಡೆ ಸಹ, ದಯವಿಟ್ಟು ಶೇರ್ ಮಾಡಿ ವಿಡಿಯೋನ. ಆಮೇಲೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ನಮ್ಮ ಪೇಜ್ನ ಫಾಲೋ ಮಾಡ್ಕೊಳ್ಳಿ ಅಂದರೆ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ಯೂಟ್ಯೂಬಲ್ಲಿ ನೋಡ್ತಾ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ದಯವಿಟ್ಟು ಮರಿಬೇಡಿ. ಮೊದಲನೇ ಎಚ್ಚರಿಕೆ ಧನುರ್ರಾಶಿಯವರಿಗೆ ಜೂನ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಕುಜಗ್ರಹ ನಿಮಗೆ ಪಂಚಮಾಧಿಪತಿ ಹಾಗೂ ವ್ಯಯಾಧಿಪತಿ ಅಷ್ಟಮದಲ್ಲಿ ನೀಚ ಸ್ಥಿತಿಯಲ್ಲಿ ಇರ್ತಾನೆ. ಇದೇನ್ ತೋರಿಸುತ್ತೆ, ನೀವು ಧನುರ್ರಾಶಿಯವರಾಗಿದ್ದು ಹೌದು ಗುರುಬಲ ಸ್ಟಾರ್ಟ್ ಆಗಿದೆ ಅಂತ ಹೇಳ್ತಾರೆ, ಎಲ್ಲ ಚೆನ್ನಾಗಿದೆ, ಎಲ್ಲ ಮುಗಿದು ಏನೋ ನೆಗೆಟಿವ್ ಎಲ್ಲ ಮುಗಿತೀವಲ್ಲ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಬಟ್ ನನಗೇನೋ ಕೈ ಹಾಕಿದ ಕೆಲಸ ಆಗ್ತಾ ಇಲ್ಲ ಅಂತಂದ್ರೆ, ಎಸ್, ಜೂನ್ ತಿಂಗಳ ಮೊದಲ ವಾರದ ತನಕ ನೀವು ಕೈ ಹಾಕಿದ ಕೆಲಸಗಳಲ್ಲಿ ಸ್ವಲ್ಪ ಹಿನ್ನಡೆ ಇರುತ್ತೆ. ಗುರುಬಲ ಇದ್ದರೂ ಸಹ ಎಲ್ಲ ಸ್ನೇಹಿತರಿರ್ತಾರೆ, ನಾವಿದ್ದೀವಿ ಬಾ ಮಾಡು, ಓಕೆ ಟ್ರೈ ಮಾಡು, ಹಂಗೆ ಹಿಂಗೆ ಅಂತಾರೆ, ಎಲ್ಲ ಓಕೆ, ಆದ್ರೂ ಕೈ ಹಾಕಿದ ಕೆಲಸ ಆಗ್ತಿರಲ್ಲ. ಮೊದಲನೇ ವಾರದ ತನಕ ಅದೊಂದು ಸ್ವಲ್ಪ ಇರುತ್ತೆ ಸಮಸ್ಯೆ. ಎರಡನೇ ವಾರದಿಂದ ಏನಾಗುತ್ತೆ, ಕುಜ ಪ್ಲಸ್ ಕೇತು ಯುತಿ ಆಗ್ಬಿಡ್ತಾನೆ 9ನೇ ಮನೆಯಲ್ಲಿ. ಸ್ವಲ್ಪ ಜಾಸ್ತಿ ಶ್ರಮ ಹಾಕಿ ನೀವು ಮಾಡಬೇಕಾಗತ್ತೆ, ಸಿಟ್ಟು ಮಾಡ್ಬಿಡ್ತೀರಾ, ಅದನ್ನ ಮಾಡಬಾರ್ದು. ತಾಳ್ಮೆ ಕಳ್ಕೊಂಡ್ಬಿಡ್ತೀರಾ, ಅದನ್ನ ಕಳ್ಕೊಬಾರ್ದು. ಮೊದಲನೇ ವಾರ ಎಸ್, ನೀವು ಕೈ ಹಾಕಿದ ಯಾವ ಕೆಲಸಗಳು ಆಗಲ್ಲ. ಪಂಚಮಾಧಿಪತಿ ಅಷ್ಟಮದಲ್ಲಿ ನೀಚ, ನಿಮಗೆ ಎದ್ದೋಗಿ ಮಾಡೋಕ್ಕಾಗಲ್ಲ ಬಿಡಿ, ಯಾಕೆಂದ್ರೆ ಏನೋ ಸ್ವಲ್ಪ ಆರೋಗ್ಯ ಬಾಧೆ ಇತ್ಯಾದಿ ಆಗಿ ನಿಮ್ಗೆ ಹೋಗೋಕ್ಕಾಗಲ್ಲ. ಬಟ್ ಎರಡನೇ ವಾರದಿಂದ ಏನಾಗ್ಬಿಡುತ್ತೆ, ಆಗಿಲ್ಲ ಅನ್ನೋ ಒಂದು ಕೆಲಸ ಆಗಿಲ್ಲ ಅನ್ನೋ ಒಂದು ಫ್ರಸ್ಟ್ರೇಷನ್ ಇರುತ್ತಲ್ಲ, ಅದರಿಂದ ಅಸಹನೆ ಇರುತ್ತಲ್ಲ, ಆ ಅಸಹನೆಯಿಂದ ನೀವು ಜಗಳ ಮಾಡೋಕ್ಕೆ, ಏನೋ ಯಾರು ಕೇಳಿದ್ರು ಅವ್ರ ಮೇಲೆ ರೇಗಕ್ಕೆ ಎಲ್ಲ ಮಾಡೋಕ್ಕೆ ಹೋಗ್ಬಿಡ್ತೀರ. ಹಂಗಾಗಬಾರ್ದು, ತುಂಬ ಸಮಾಧಾನವಾಗಿರಿ. ಖಂಡಿತವಾಗಿ ಕೈ ಹಾಕಿದ ಕೆಲಸಗಳೆಲ್ಲ ಸಕ್ಸಸ್ ಆಗುತ್ತೆ, ಗುರುಬಲ ಕೆಲಸ ಮಾಡುತ್ತೆ, ಸಮಾಧಾನವಾಗಿರ್ಬೇಕಷ್ಟೇ. ಹಾಗೂ ದೇವತಾರಾಧನೆಯನ್ನು ಜಾಸ್ತಿ ಮಾಡ್ಕೊಳ್ಬೇಕು, ಬಹಳ ಇಂಪಾರ್ಟೆಂಟ್. ಈಗ ನಿಮಗೆ ಬೇಕಾಗಿರೋದು ಕುಜನ ಆರಾಧನೆ ಮಾಡ್ಕೊಳ್ಬೇಕು. ಸೊ ಸುಬ್ರಹ್ಮಣ್ಯ ಅಷ್ಟೋತ್ತರ ಪಠನೆ ಮಾಡಿ, ಕುಜ ಅಷ್ಟೋತ್ತರ ಪಠನೆ ಮಾಡಿ. ಮನೆ ಹತ್ರದಲ್ಲಿ ಸುಬ್ರಹ್ಮಣ್ಯನ ದೇವಸ್ಥಾನ ಇದ್ರೆ ಹೋಗೊಂದು ಕುಂಕುಮಾರ್ಚನೆ ಮಾಡಿಸಿ. ಇಲ್ಲ ಯಾವುದೇ ದೇವಸ್ಥಾನ ಇದ್ರೂ ನವಗ್ರಹ ಇರುತ್ತೆ, ಅದರಲ್ಲಿ ಮಧ್ಯದಲ್ಲಿ ಸೂರ್ಯ, ಸೂರ್ಯನ ಬಲಭಾಗದಲ್ಲಿ ಮಧ್ಯದಲ್ಲಿ ನಿಮಗೆ ಕುಜಗ್ರಹ ಇರ್ತಾನೆ. ಆ ಕುಜನಿಗೆ ಒಂದು ಫಲಪಂಚಾಮೃತ ಅಭಿಷೇಕ, ಕೆಂಪು ಹೂಗಳಲ್ಲಿ ಅರ್ಚನೆ ಯಾವ್ದಾದ್ರು ಮಾಡಿಸಿ. ಇಲ್ಲ ಅಂತಂದ್ರೆ ನಾವು ವಿಶೇಷವಾಗಿ ಕುಜಶಾಂತಿ, ಕಾಲಭೈರವೇಶ್ವರ, ಸುದರ್ಶನ ಇತ್ಯಾದಿ ವಿಶೇಷ ಹೋಮಗಳನ್ನು ಮಾಡಿ ನಿಮ್ಮ ಕಾರ್ಯಸಿದ್ಧಿಗೋಸ್ಕರ ಒರಿಜಿನಲ್ ಕರುಂಗಾಲಿ ಮಾಲೆಯನ್ನು ಕೊಡ್ತಾ ಇದ್ದೇವೆ. ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಕೂಡ ಎಲ್ಲರೂ ಹಾಕೊಳ್ಳುವಂತಹ ಒಂದು ಅದ್ಭುತವಾದ ಮಾಲೆಯನ್ನು, ಒರಿಜಿನಲ್ ಮಾಲೆಯನ್ನು ನಿಮಗೆ ಕೊಡ್ತಾ ಇದ್ದೇವೆ, ಆಯ್ತಲ್ವಾ? ಸೊ ದಯವಿಟ್ಟು ಸಂಕಲ್ಪ ಸೇವೆ ಖಂಡಿತವಾಗಿ ಹೆಸರು ಕೊಟ್ಕೊಳ್ಬಹುದು. ವಿಡಿಯೋ ಎಂಡ್ ತನಕ ನೋಡಿ, ಎಂಡಲ್ಲೆಲ್ಲ ವಿವರ ತಿಳಿಸ್ತೇನೆ. ಸ್ಕ್ರೀನ್ ಕಾಣೋ ನಂಬರ್ಗೆ ನಿಮ್ಮ ವಿವರಗಳನ್ನು ವಾಟ್ಸಪ್ ಮಾಡ್ಕೊಂಡ್ರೆ ಆಯ್ತು. ಇದಾದ್ರೆ ಇದು ಮಾಡಿ, ಅದರಾದದ್ದು ಮಾಡಿ, ಯಾವ್ದಾದ್ರು ಒಂದು ಮಾಡಿ, ಸುಮ್ಮನೆ ಏನು ಮಾಡದೆ ಮಾತ್ರ ಇರಬೇಡಿ.
ಎರಡನೇ ಎಚ್ಚರಿಕೆ ಧನುರ್ರಾಶಿಯವರಿಗೆ ಜೂನ್ ತಿಂಗಳಿಗೋಸ್ಕರ ಏನಪ್ಪಾ ಅಂದ್ರೆ, ನಮ್ಮ ಶರೀರದ ಒಂದು ರಚನೆ ಸ್ವಲ್ಪ ಅದ್ರ ಬಗ್ಗೆ ಜ್ಞಾನ ಇರಬೇಕು. ಅಂದ್ರೆ ಎಲ್ಲವೂ ಶುರುವಾಗುವಂಥದ್ದು ಹೊಟ್ಟೆಯಿಂದ ಅಂತ, ಅಂದ್ರೆ ಆಹಾರ ಸೇವನೆಯಿಂದ ಅಂತ. ಸೊ ಅದರಿಂದ ನಿಮ್ಮ ಆಹಾರ ಸೇವನೆ ವ್ಯತ್ಯಾಸವಾಗಿ, ಅದರಿಂದ ಆರೋಗ್ಯ ವ್ಯತ್ಯಾಸವಾಗಿ, ಅದರಿಂದ ಮನಸ್ಸು ವ್ಯತ್ಯಾಸವಾಗತ್ತೆ. ನಾನು ಆಗಲೇ ಹೇಳಿದೆ ನಿಮ್ಗೆ ಮೊದಲನೇ ವಾರ ನಿಮ್ಗೊಂಚೂರು ಆರೋಗ್ಯ ಬಾಧೆ ಇರುತ್ತೆ ಅಂತ. ಅದು ಸ್ಟಾರ್ಟ್ ಆಗೋದು ನಿಮ್ಮ ಆಹಾರ ವ್ಯತ್ಯಾಸದಿಂದಾಗಿ. ಏನಂದ್ರೆ ಅದೇ ತಿಂದ್ಬಿಡೋದು, ಯಾವಾಗಂದ್ರೆ ಆವಾಗೇ ತಿನ್ನೋದು, ಸರಿಯಾಗಿ ನಿದ್ದೆ ಇಲ್ಲ, ವಿಪರೀತವಾಗಿ ಕೆಲಸ ಮಾಡೋದು, ವಿಪರೀತ ಅದೇನಾಗುತ್ತೆ ಒಂದು ಅದು ಸರ್ಕಲ್ ಆಗಿಬಿಡುತ್ತೆ. ಅದು ಮಾಡೋದ್ರಿಂದಾಗಿ ಆಹಾರ ಸರಿಯಾಗಿ ತಗೊಳಲ್ಲ, ಆಹಾರ ಸರಿಯಾಗಿ ತಗೊಳೋದ್ರಿಂದಾಗಿ ಆಸಿಡಿಟಿ ಆಗುತ್ತೆ, ಅಜೀರ್ಣ ಆಗುತ್ತೆ, ನಮಗೆ ಏನೋ ಮಂದಾಗ್ನಿ ಅಂತ ಕರೀತಾರೆ ಅದನ್ನು ಆಯುರ್ವೇದದಲ್ಲಿ. ಸೊ ಆ ಥರದ ಸಮಸ್ಯೆ ಆಗುತ್ತೆ. ಅದರಿಂದ ಮಾನಸಿಕ ಒತ್ತಡ ಜಾಸ್ತಿ ಆಗುತ್ತೆ. ಆಸಿಡಿಟಿ ಜಾಸ್ತಿ ಆಯಿತು ಅಂದರೆ ಮಾನಸಿಕ ಒತ್ತಡ ಜಾಸ್ತಿ ಆಗೇ ಆಗುತ್ತೆ ಅಂತ ಅರ್ಥ. ಅದು ಸರ್ಕಲ್, ಅದು ಅಲ್ಲಲ್ಲಿ ಅಲ್ಲಲ್ಲೇ ಬರ್ತದೆ, ಅಲ್ಲಲ್ಲೇ ಇರುತ್ತೆ ಅದರ ಸಮಸ್ಯೆಗಳು. ಸೊ ಅದರಿಂದ ಹೀಗೆ ನೀವು ಸ್ವತಃ ಆರೋಗ್ಯವನ್ನು ಹಾಳು ಮಾಡ್ಕೊಳ್ತೀರಾ. ಅಜೀರ್ಣ, ಆಸಿಡಿಟಿ, ಎದೆ ಉರಿ, ಏನೋ ಈ ಥರದ್ದೆಲ್ಲ ಸಮಸ್ಯೆಗಳು ಜಾಸ್ತಿ ಆಗ್ತಕ್ಕಂಥದ್ದು. ಕರಿದ ಪದಾರ್ಥಗಳು ತಿನ್ನಬೇಡಿ. ಟೀ ಕಾಫಿ ಅಭ್ಯಾಸ ಇದ್ದರೆ ದಯವಿಟ್ಟು ಬಿಟ್ಬಿಡಿ. ಈ ನನ್ನ ಅನಿಸಿಕೆ ಪ್ರಕಾರ ನಾನು ಹೇಳುವಂಥದ್ದು, ಕುದಿಯುವ ನೀರಿಗೆ ಜೀರಿಗೆ ಹಾಕ್ಕೊಂಡು ಆ ಜೀರಿಗೆ ನೀರು ಅಂತ ಮಾಡ್ತಾರಲ್ಲ, ಅದಕ್ಕೆ ಬೇಕಾದ್ರೆ ಒಂದು ಸ್ವಲ್ಪ ಹಾಲು ಅಥವಾ ಹಾಗೆ ನೀರು ಕುಡಿಬೋದು, ಅಥವಾ ಹಾಲು ಹಾಕ್ಕೊಂಡು ಕುಡಿದ್ರು ತುಂಬ ಒಳ್ಳೆಯದು. ಬಿಸಿ ಬಿಸಿ ಕಷಾಯ ಅಂತ ಕರೀತಾರೆ ನಮ್ಮ ಉತ್ತರ ಕನ್ನಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಸೊ ಆ ಥರ ಅದಕ್ಕೆ ಮತ್ತೆ ಸಕ್ಕರೆ ಇಲ್ಲ. ಸೊ ಆದರೆ ಸೇವನೆ ಮಾಡೋದು ಕೂಡ ಒಳ್ಳೆಯ ಅನಿಸುತ್ತೆ, ನನ್ನ ಅನಿಸಿಕೆ ಹೇಳ್ತಾ ಇದ್ದೇನೆ. ನಿಮ್ಮ ಅನುಕೂಲ ಹೇಗಿದೆಯೋ ಹಾಗೆ ಮಾಡ್ಕೊಳ್ಳಿ. ಉತ್ತಮ ವೈದ್ಯರನ್ನು ಭೇಟಿ ಮಾಡಿ ಜೀವನ ಕ್ರಮವನ್ನು ಸರಿ ಮಾಡ್ಕೊಳ್ಳಿ. ಒಂದು ಸುದರ್ಶನ ಹೋಮ, ಅದರಲ್ಲಿ ನಾವು ಷಡ್ದ್ರವ್ಯ ಮಹಾ ಸುದರ್ಶನ ಹೋಮ ಅಂತ ನಿಮ್ಮ 6 ಸಮಸ್ಯೆಗಳಿಗೆ, ಆರೋಗ್ಯ, ಉದ್ಯೋಗ, ವ್ಯಾಪಾರ, ಧನ ಸಂಪತ್ತು, ಈ ಥರ ಮಾಟ ಮಂತ್ರ, ದೃಷ್ಟಿದೋಷ, ಹಿಂಗೆ ನಿಮ್ಮ 6 ಸಮಸ್ಯೆಗಳಿಗೆ 6 ವಿಭಿನ್ನವಾದ ವಿಶೇಷವಾದ ಬೇರೆ ಬೇರೆ ದ್ರವ್ಯಗಳಿಂದ ನಾವು ಮಹಾಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ, ಷಡ್ದ್ರವ್ಯ ಮಹಾಸುದರ್ಶನ ಅಂತ. ಅದರಲ್ಲಿ ನಿಮ್ಮ ಆರೋಗ್ಯನೂ ಬಂತು. ಸೊ ಅದರಿಂದ ಸಂಕಲ್ಪ ಸೇವೆ ಕೊಟ್ಕೊಂಡ್ರೆ ಈ ಒಂದು ಏನು ಕರುಂಗಾಲಿ ಮಾಲೆ ಎನರ್ಜೈಸ್ ಮಾಡಿಕೊಡ್ತೀವಲ್ಲ ಸುದರ್ಶನ ಹೋಮದಲ್ಲಿ, ಆ ಹೋಮದ ಭಸ್ಮ, ಕುಂಕುಮಾರ್ಚನೆ ಅರ್ಚನೆ ಮಾಡಿದ ಕುಂಕುಮ ನಿಮ್ಮ ಹಣೆಯಲ್ಲಿ ಇಟ್ಕೊಳ್ಬಹುದು, ಇದನ್ನು ಧಾರಣೆ ಮಾಡ್ಕೊಳ್ಬಹುದು. ಒಳ್ಳೆಯ ಜೀವನ ಕ್ರಮವನ್ನು ಅಳವಡಿಸಿಕೊಂಡ್ರೆ ಉತ್ತಮವಾದ ಆರೋಗ್ಯ ಖಂಡಿತವಾಗಿ ಸಿಗತ್ತೆ, ಆಯ್ತಲ್ವಾ? ಇಲ್ಲ ಅಂದ್ರೂ ಕೂಡ ನಾರ್ಮಲ್ ಆಗಿ ನಾವು ಸಂಕಲ್ಪ ಸೇವೆ ಕೊಡೋಕ್ಕಾಗುತ್ತೋ ಆಗಲ್ವಾ, ನೀವು ನಿಮ್ಮ ಜೀವನ ಕ್ರಮವನ್ನು ಸರಿ ಮಾಡಿಕೊಳ್ಳಬೇಕು. ಟೈಮ್ ಟು ಟೈಮ್ ಆಹಾರ ಸೇವನೆಯನ್ನು ಮಾಡ್ಕೊಳ್ಬೇಕು. ಇದು ಫ್ರಸ್ಟ್ರೇಷನ್ಗೆ ಕಾರಣ ಆಗುತ್ತೆ. ಅಂದರೆ ಆಸಿಡಿಟಿ ಜಾಸ್ತಿ ಆದರೆ ಟೆನ್ಷನ್ ಜಾಸ್ತಿ ಆಗಿ ತಲೆನೋವು ಬರುತ್ತೆ, ತಲೆ ಸಿಡ್ದೋಗ್ತಾ ಇದೆ ಮಾರಾಯ, ಒಂದು ಕಾಫಿ ಕುಡಿಯೋಣ, ಒಂದು ಟೀ ಕುಡಿಯೋಣ, ಹಂಗೆ ನಿಧಾನಕ್ಕೆ ಅದು ಮತ್ತೆ ಪಿತ್ತ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಬಿಟ್ಟರೆ ಕಡಿಮೆ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾ ಇಲ್ಲ, ನೀವು ಜೀವನ ಕ್ರಮವನ್ನು ಹಾಳು ಮಾಡ್ಕೊಳ್ತಾ ಇರ್ತಾರೆ. ಇದ್ರ ಬಗ್ಗೆ ಸ್ವಲ್ಪ ಗಮನಿಸಿ. ಸೊ ಉತ್ತಮವಾದ ವೈದ್ಯರನ್ನು ಭೇಟಿ ಮಾಡಿ ಜೀವನ ಕ್ರಮವನ್ನು ಸರಿ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ಮೂರನೇ ಎಚ್ಚರಿಕೆ ಧನುರ್ರಾಶಿಯವರಿಗೆ ಈ ಒಂದು ಜೂನ್ ತಿಂಗಳಿಗೋಸ್ಕರ ಏನಪ್ಪಾ ಅಂದ್ರೆ, ನಿಮ್ಮ ಹಳೆಯ ಸಂಬಂಧಗಳು ಕೆಲವಿಷ್ಟು ಈಗ ನಿಮಗೆ ಸಮಸ್ಯೆಗಳನ್ನು ಕೊಡಬಹುದು. ಮೊದಲೇ ಯಾರ ಜೊತೆಗೋ ಏನೋ ಒಂದು ಟೈಅಪ್ ಆಗಿತ್ತು, ಅದು ಯಾವ ಬಿಸ್ನೆಸ್ ಟೈಅಪ್ ಬೇಕಾರಾಗಿರ್ಬೋದು, ಯಾವುದೇ ಬಾಂಧವ್ಯ, ಫ್ರೆಂಡ್ಶಿಪ್ಪು, ಏನೇ ವ್ಯವಹಾರಗಳಿರಬಹುದು, ಹಳೆಯ ಸಂಬಂಧಗಳು ಈ ತಿಂಗಳು 22ನೇ ಅಂದರೆ ಜೂನ್ ತಿಂಗಳು 22ನೇ ತಾರೀಕಿನ ನಂತರ ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ ಆ ಸಮಸ್ಯೆಗಳು. ಅಷ್ಟೇ ಅಲ್ಲ, ಇಲ್ಲಿ ಇನ್ನೊಂದೇನಪ್ಪ ಅಂತಂದರೆ ಪಾರ್ಟ್ನರ್ಸ್ ಜೊತೆಗೆ ನೀವು ತುಂಬ ಜಗಳ ಮಾಡ್ತೀರಾ, ತುಂಬ ಹಠ ಮಾಡ್ತೀರಾ, ನಿಮ್ಮದೇ ನಡಿಬೇಕು ಅನ್ನೋ ಥರ ಏನೋ ಒಂದು ಮಾಡ್ಲಿಕ್ಕೆ ನೋಡ್ತೀರಾ. ಇದೆಲ್ಲ ಬಹಳ ಸ್ಪಷ್ಟವಾಗಿ ಕಾಣ್ತದೆ. ಪಾಲುದಾರರೊಂದಿಗೆ ಭಾವಾತಿರೇಕದ ಒಂದು ಏನೋ ವಾಗ್ವಾದಗಳನ್ನು ಮಾಡ್ತೀರಾ ಅನ್ನುವಂಥದ್ದು ಕಾಣ್ತಾ ಇದೆ. ಸಿಟ್ಟು ನಿಯಂತ್ರಣದಲ್ಲಿರಬೇಕು. ಧನುರಾಶಿಯವರ ಮೂಲ ಗುಣ ಸಿಟ್ಟಿನಿಂದ ಕೂಡಿರಲ್ಲ. ಬಟ್ ಈ ಗ್ರಹ ಸ್ಥಿತಿಗಳು ಹಂಗೆ ಹಿಂಗೆ ಚೇಂಜ್ ಆದಾಗ ಒಂದು ಸ್ವಲ್ಪ ಆಗ್ಬಿಡುತ್ತೆ. ಅಲ್ಲಿ ನಿಮಗೆ ಏನು ಫೀಲ್ ಆಗುತ್ತೆ ಅಂದರೆ, ನನಗೆ ಮೋಸ ಆಗ್ತಾ ಇದೆ, ಇವರೆಲ್ಲ ಸೇರಿ ನನಗೆ ಮೋಸ ಮಾಡ್ತಾ ಇದ್ದಾರೆ, 100% ನಂಗೆ ಮೋಸ ಆಗ್ತಾ ಇದೆ, ಇದು ನಿಮ್ಮ ಫೀಲ್ ಆಗಿರುತ್ತೆ. ಯಾಕೆಂದರೆ ಷಷ್ಠ್ಯಾಧಿಪತಿಯಾಗಿ ಪಂಚಮದಲ್ಲಿ ಶುಕ್ರಗ್ರಹ ಬರ್ತಾನೆ. ಆದ್ದರಿಂದ ನಿಮಗೆ ಸಡನ್ನಾಗಿ ಏನು ಅನ್ಸುತ್ತೆ, ನಾನು ಇನ್ವೆಸ್ಟ್ ಮಾಡಿದ್ದೀನಿ, ನಾನು ಕಷ್ಟಪಡ್ತಾ ಇದ್ದೀನಿ, ನಂದು ದುಡ್ಡು ಅಥವಾ ನಂದು ಶ್ರಮ ನಂದು ಕೂಡ ಇದೆ ಇದರಲ್ಲಿ ಪಾಲುದಾರಿಕೆ, ಇವರೆಲ್ಲ ಒಂದಾಗ್ಬಿಟ್ಟು ನನಗೆ ಮೋಸ ಮಾಡ್ತಾ ಇದ್ದಾರೆ, ಇದು ಫೀಲ್ ಜಾಸ್ತಿ ಆಗ್ಬಿಡುತ್ತೆ. ಸೊ ನಿಮ್ಮ ರಕ್ಷಣೆ ಬೇಕು. ಆವಾಗ ಅಲ್ಲೋಗಿ ನೀವು ಜಗಳ ಮಾಡ್ತೀರಾ. ಸೊ ಅದೆಲ್ಲ ಆಗಬಾರ್ದು. ಬೆಣ್ಣೆಲಿ ಕೂದಲು ತೆಗೆದಂಗೆ ವ್ಯವಹಾರಗಳು ಮುಗಿಸ್ಕೋಬೇಕು, ನೀವು ಕೆಟ್ಟವರಾಗಬಾರ್ದು ಎಲ್ಲುವೆ. ಅದಕ್ಕೇನು ಮಾಡಬೇಕು, ಒಂದು ಸ್ವಲ್ಪ ಶುಕ್ರನ ಆರಾಧನೆ, ದುರ್ಗಾ ಸ್ತೋತ್ರ ಪಠನೆ ಮಾಡಿ, ಅಥವಾ ದೇವಿ ಕವಚ, ದುರ್ಗಾ ಕವಚ ಅಂತಿದೆ, ಅದನ್ನು ಸ್ತೋತ್ರ ಪಠನೆ ಮಾಡಿ, ಲಲಿತಾ ಸಹಸ್ರನಾಮ ಕೇಳಿಸ್ಕೊಳ್ಳಿ ಡೈಲಿ, ತುಂಬ ಒಳ್ಳೆಯದು. ಇಲ್ಲ ಅಂದರೆ ನಾವು ವಿಶೇಷವಾಗಿ ಶುಕ್ರ ಶಾಂತಿ, ಕಾಲಭೈರವೇಶ್ವರ, ಏನು ಬಹಳ ಸ್ವಯಂವರ ಪಾರ್ವತಿ, ಬಹಳಷ್ಟು ಹೋಮಗಳನ್ನು ಮಾಡ್ತಾ ಇದ್ದೇವೆ. ಒಂದೇ ಸಂಕಲ್ಪ ಸೇವೆ ಎಲ್ಲ ಹೋಮ ಬಂತು, ವಿಶೇಷ ಪ್ರಸಾದವನ್ನು ಕೊಡ್ತಾ ಇದ್ದೇವೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಬಹುದು, ನಿಮ್ಗೆ ಯಾವುದಾಗುತ್ತೋ ಅದನ್ನೇ ಮಾಡಿ. ನಾಲ್ಕನೇ ಎಚ್ಚರಿಕೆ ಧನುರ್ರಾಶಿಯವರಿಗೋಸ್ಕರ ಈ ಒಂದು ಜೂನ್ ತಿಂಗಳಿಗೋಸ್ಕರ ಏನಪ್ಪಾ ಅಂದ್ರೆ, ಕಾಗದ ಪತ್ರಗಳ ಬಗ್ಗೆ ಒಂದು ಸ್ವಲ್ಪ ಸೂಕ್ಷ್ಮ ಗಮನ ಇರಬೇಕು ನೀವು ಅಂತ. ಯಾವುದೇ ಚೆಕ್ಗೆ ಸಿಗ್ನೇಚರ್ ಹಾಕ್ತಾ ಇದ್ದೀರಾ, ಅಥವಾ ಯಾರೋ ಒಂದಿಷ್ಟು ಅಗ್ರಿಮೆಂಟ್, ಯಾರ ಜೊತೆಗಾರು ಕಮಿಟ್ಮೆಂಟ್ ಆಗ್ತಾ ಇದ್ದೀರಾ, ಅಗ್ರಿಮೆಂಟ್ ಸಿಗ್ನೇಚರ್ ಮಾಡ್ತಾ ಇದ್ದೀರಾ, ಆ ಥರ ಏನೇ ಇದ್ರೂ ಕೂಡ ಈ ಜೂನ್ ತಿಂಗಳಲ್ಲಿ ಸ್ವಲ್ಪ ಅದ್ರ ಬಗ್ಗೆ ಗಮನಿಸಬೇಕು. ಒಳ್ಳೊಳ್ಳೆ ಪಾರ್ಟ್ನರ್ಶಿಪ್ಗಳು ಶುರುವಾಗುತ್ತೆ ನಿಮಗೆ, ಅದು ಕಾಣ್ತಾ ಇದೆ ಅಲ್ಲಿ. ಆದರೆ ಒಂಚೂರು ಎಚ್ಚರಿಕೆಯಿಂದ ಇರಿ. ನಿಮಗೆ ಒಂಚೂರು ಲಾಸ್ ಕಡೆ ತಳ್ಳಿಬಿಟ್ರು ಕೂಡ ಕಷ್ಟ ಆಗುತ್ತೆ ನಿಮಗದು. ಅದನ್ನು ಬುದ್ಧಿವಂತಿಕೆಯಿಂದ ಸರಿ ಮಾಡ್ಕೊಳ್ಬೇಕು, ಜಗಳ ಮಾಡಿ ಸರಿ ಮಾಡ್ಕೊಳ್ಳುವಂಥದ್ದಲ್ಲ, ಅದನ್ನು ಬುದ್ಧಿವಂತಿಕೆಯಿಂದ ಸರಿ ಮಾಡಿಕೊಳ್ಳುವಂಥದ್ದು ಭಾಳ ಇಂಪಾರ್ಟೆಂಟು. ಹಾಗೂ ಚೆಕ್ಗಳ ಮೇಲೆ ಸಿಗ್ನೇಚರ್ ಹಾಕಬೇಕಾದ್ರೆ, ಕಾಗದ ಪತ್ರಗಳ ಮೇಲೆ, ಅಗ್ರಿಮೆಂಟ್ಗಳ ಮೇಲೆ ಸಿಗ್ನೇಚರ್ ಹಾಕಬೇಕಾದ್ರೆ, ಅಥವಾ ಯಾವ್ದಾದ್ರು ಪಾರ್ಟ್ನರ್ ರೂಲ್ಸ್ ಇತ್ಯಾದಿಗಳನ್ನ ಒಂದು ಒಡಂಬಡಿಕೆ ಅಂತೀವಲ್ಲ, ಅದಕ್ಕೆ ಬರಬೇಕಾದ್ರೆ, ಏನೇ ಮಾಡಬೇಕಾದ್ರೂ ಭಾಳ ಎಚ್ಚರಿಕೆ. ಅದು ಜೂನ್ ತಿಂಗಳಲ್ಲಿ ಮೋಸ ಹೋಗುವ ಸಾಧ್ಯತೆ ಇರ್ತದೆ, ಬಹಳ ಎಚ್ಚರಿಕೆ. ದೃಷ್ಟಿ ತುಂಬ ಆಗ್ಬಿಡುತ್ತೆ. ಹಾಗೂ ನೀವು ಹೊಸ ಹೊಸ ಇದಕ್ಕೂ ಹೋಗ್ಬಿಡ್ತೀರ ನೀವು, ಇದು ಎಲ್ಲರಿಗೂ ಕಣ್ಕುಕ್ಕುತ್ತೆ, ಏನಪ್ಪ ಇದು ಎಲ್ಲ ಹೆಂಗೋ ಇದ್ರೆ ಹೆಂಗಾಗ್ಬಿಟ್ರಲ್ಲ ಹಂಗೆ ಹೆಂಗೆ ಅಂತ ದೃಷ್ಟಿ ಹಾಗೆ ಆಗುತ್ತೆ. ಸೊ ಅದರಿಂದಾಗಿ ನಾವು ಕುದೃಷ್ಟಿ ಪರಿಹಾರ ಮಂತ್ರ ಹೋಮವನ್ನು ಮಾಡ್ತಾ ಇದ್ದೇವೆ. ಈ ಕರುಂಗಾಲಿ ಮಾಲೆ ಕುದೃಷ್ಟಿ ಪರಿಹಾರ ಹೋಮ ಮಂತ್ರದಲ್ಲಿ ಅಭಿಮಂತ್ರಣೆ ಆಗಿರುತ್ತೆ, ಸಂಕಲ್ಪ ಸೇವೆ ಕೊಡ್ಬೋದು. ಇಲ್ಲಾಂದರೆ ನೀವು ಮನೆಯಲ್ಲೇ ಆಗಲಿ ನಿಮ್ಮ ತಾಯಿಯನ್ನು ಹೊರತುಪಡಿಸಿ ಬೇರೆ ಯಾರ ಹತ್ರನೂ ಒಣಮೆಣಸು, ಆಮೇಲೆ ಕಲ್ಲುಪ್ಪು ಹಾಗೂ ಬಿಳಿ ಸಾಸಿವೆ, ಇದು ಮೂರನ್ನು ಮುಷ್ಟಿ ಕಟ್ಕೊಂಡು ನಿಮಗೆ ನಿವಾಳಿಸ್ಬಿಟ್ಟು ಬೆಂಕಿಯಲ್ಲಿ ಹಾಕ್ಸ್ಕೊಳ್ಳಿ. ಅದೇನಾಗುತ್ತೆ, ಆ ರೀತಿ ನಿಮ್ಗೆ ನಿವಾಳಿಸಿ ಬೆಂಕಿಗೆ ಹಾಕ್ತಾ ಇದ್ದರೆ ನಿಮ್ಮ ದೃಷ್ಟಿ ಸ್ವಲ್ಪ ಕಡಿಮೆ ಆಗುತ್ತೆ. ಇಲ್ಲ ಬೂದುಗುಂಬಳಕಾಯಿಗೆ ಒಂದು ತ್ರಿಕೋನ ಟ್ರಯಾಂಗಲ್ ಶೇಪ್ ಕಟ್ ಮಾಡಿ ಅದಕ್ಕೆ ಕುಂಕುಮ ಹಾಕಿ ಚಿಲ್ಲರೆ ಕಾಸು ಹಾಕಿ ಮುಚ್ಚಿ ನಿಮಗೆ ನಿವಾಳಿಸ್ಬಿಟ್ಟು ಹೊಡೆದಾಕಿದ್ರು ತುಂಬ ತುಂಬ ಒಳ್ಳೆಯದು. ಯಾಕಂದರೆ ದೃಷ್ಟಿ ಜಾಸ್ತಿ ಆಗುತ್ತೆ ಧನುರಾಶಿಯವರಿಗೆ. ನಿಮ್ಮ ಏಳಿಗೆ ಎಲ್ಲರ ದೃಷ್ಟಿ ಕಣ್ಣು ಕುಕ್ಕುತ್ತೆ. ಅದರಿಂದ ಆ ಏಳಿಗೆಯಲ್ಲಿ ವಿಘ್ನಗಳುಂಟಾಗುತ್ತೆ, ಕೈಗೆ ಬಂದಿದ್ದು ಬಾಯಿಗೆ ಬಂದಿಲ್ಲ, ಸಮಸ್ಯೆಗಳು ವೃದ್ಧಿ ಆಗ್ತಾ ಹೋಗುತ್ತೆ, ಆಯ್ತಲ್ವಾ? ಸೊ ಅದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನ ಕೊಡಿ, ಯಾವುದಾಗುತ್ತೋ ಅದನ್ನು ಮಾಡಿ, ಒಳ್ಳೇದಾಗಲಿ. ಐದನೇ ಎಚ್ಚರಿಕೆ ಧನುರಾಶಿಯವರಿಗೆ ಈ ಒಂದು ಜೂನ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಬಹಳ ಪ್ರಧಾನವಾದಂತಹ ಮೇನ್ ಡಿಸಿಷನ್ಸ್ನ, ದೊಡ್ಡ ದೊಡ್ಡ ನಿರ್ಧಾರಗಳನ್ನು ಜೂನ್ ತಿಂಗಳಲ್ಲಿ ತೆಗೆದುಕೊಳ್ಳಬೇಕಾದಂತಹ ಅನಿವಾರ್ಯತೆ ಬಂದ್ಬಿಡುತ್ತೆ. ನಿಮ್ಮ ಪ್ರಕಾರ ನಿಮ್ಗೆ ಅನಿಸುತ್ತೆ, ಇಲ್ಲ ನಾನು ಈಗ ಹೇಳ್ಬಿಡ್ಬೇಕು ಅಥವಾ ಈಗ ತಗೊಂಡ್ಬಿಡ್ಬೇಕು ಅಂತ. ನನ್ನ ಪ್ರಕಾರ ಅದು ಇನ್ನೂ ಸ್ವಲ್ಪ ಟೈಮ್ ವೆಯ್ಟ್ ಮಾಡಿದರೆ ಓಕೆ ಏನೋ ಅಂತ ಅನ್ನಿಸ್ತಾ ಇದೆ ನನಗೆ. ಸೊ ನೋಡಿ, ಯೋಚನೆ ಮಾಡ್ಕೊಳ್ಳಿ. ದೊಡ್ಡ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮುನ್ನ ವೈಯಕ್ತಿಕ ಜಾತಕವೊಮ್ಮೆ ಪರಿಶೀಲನೆ ಮಾಡಿಸ್ಕೊಳ್ಳಿ. ಈಗ ಮದುವೆ ಸೆಟ್ ಆಯಿತು ಅಂತ ಅಂದ್ಕೊಳ್ಳಿ. ಆ ಸೆಟ್ ಆಗೋಕೆ ನಿಮ್ಮ ಕೈನಲ್ಲೇ ಇದೆ. ಹುಡುಗನ ನೀವು ಓಕೆ ಮಾಡಬೇಕು ಅಥವಾ ಹುಡುಗಿನ ನೀವು ಓಕೆ ಮಾಡಬೇಕು. ಒಮ್ಮೆ ಆ ಜಾತಕ ಪರಿಶೀಲನೆ ಮಾಡಿಸ್ಕೊಂಡು ಓಕೆ ಮಾಡಿಸ್ಕೊಳ್ಳುವಂಥದ್ದಿರಬಹುದು. ಅಥವಾ ಯಾವುದೋ ಸೈಟ್ ತಗೋಬೇಕು ಅಥವಾ ಸೈಟ್ ಮಾರಾಟ ಮಾಡಬೇಕು, ಅಥವಾ ಮನೆ ಅಥವಾ ಲೋನು ಅಥವಾ ಏನೋ ಒಂದು ದೊಡ್ಡ ನಿರ್ಧಾರಗಳೇನೋ ಒಂದು ತಗೋಬೇಕು ಅಂತಂದಾಗ ಫೈನಲೈಸ್ ಮಾಡೋಕ್ಕಿಂತ ಮುಂಚೆ ಒಮ್ಮೆ ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ. ಯಾಕಂದರೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ಆಮೇಲೆ ಚೆನ್ನಾಗಿದೆ, ಬಟ್ ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ. ಸೊ ಜೂನ್ ತಿಂಗಳೇ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಅನ್ಕೊಳ್ಳೋಣ, ಆಯಿತಾ? ಜುಲೈಯಿಂದ ಆಚೆಗೆ ತೊಂದರೆ ಇಲ್ಲ ಅನ್ಸುತ್ತೆ, ಬಟ್ ಜೂನ್ ತಿಂಗಳಲ್ಲೇ ಸ್ವಲ್ಪ ಜಾಸ್ತಿ ಪ್ರಾಬ್ಲಮ್ ಇದೆ. ಆದ್ದರಿಂದ ಒಂದು ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳದೆ ನೀವು ದಯವಿಟ್ಟು ದೊಡ್ಡ ದೊಡ್ಡ ನಿರ್ಧಾರಗಳು ತಗೊಳಕ್ಕೆ ಹೋಗಬೇಡಿ. ನಿರ್ಧಾರ ತೆಗೆದುಕೊಳ್ಳುವಾಗ ನಿಮ್ಮ ಹಣೆಯಲ್ಲಿ ಕಡ್ಡಾಯವಾಗಿ ಒಂದು ಯಾವ್ದಾದ್ರು ದೇವಸ್ಥಾನದ ಹೋಮದ ಭಸ್ಮನೋ ಅಥವಾ ಕುಂಕುಮಾರ್ಚನೆ ಕುಂಕುಮ ಪ್ರಸಾದನೋ ಅಥವಾ ಈಶ್ವರನಿಗೆ ಒಂದು ಭಸ್ಮಾರ್ಚನೆ ಮಾಡಿ ಆ ಭಸ್ಮನೋ ನಿಮ್ಮ ಹಣೆಯಲ್ಲಿ ಇರಲಿ. ಇಲ್ಲ ನಾವು ವಿಶೇಷವಾಗಿ ಪರಿಹಾರ ಮಾಡಿ ಹೋಮಗಳ ಪ್ರಸಾದ ಕಳಿಸ್ಕೊಡ್ತೀವಲ್ಲ, ಆ ಹೋಮದ ಭಸ್ಮ ಕುಂಕುಮಾರ್ಚನೆ ಕುಂಕುಮ ನಿಮ್ಮ ಹಣೆ ಇದ್ದರೂ ಪರವಾಗಿಲ್ಲ, ಗೊತ್ತಾಯ್ತಲ್ವಾ? ಸೊ ಒಟ್ಟ ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ದಯವಿಟ್ಟು ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ. ಒಂದು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ತಪ್ಪು ನಿರ್ಧಾರ ತೆಗೆದುಕೊಳ್ಳುವ ಅವಕಾಶಗಳು ಜಾಸ್ತಿ ಇದೆ, ಆಯ್ತಲ್ವಾ? ಸೊ ನಿಮಗೋಸ್ಕರ ನಾವು ಮಾಡ್ತಾ ಇರ್ತಕ್ಕಂಥ ವಿಶೇಷ ಪರಿಹಾರ ಏನಪ್ಪಾ ಅಂತಂದ್ರೆ, ಮೇ 27ನೇ ತಾರೀಕು ಮಂಗಳವಾರ ಅಮಾವಾಸ್ಯೆಯ ದಿವಸ ಬಹಳ ವಿಶೇಷವಾದಂತಹ ದಿವಸ, ಪರ್ವಕಾಲ. ಅವತ್ತಿನ ದಿವಸ ನಮ್ಮ ಯಾಗಶಾಲೆಯಲ್ಲಿ ಬಹಳ ಪ್ರಮುಖವಾಗಿ ಕುದೃಷ್ಟಿ ಪರಿಹಾರ ಮಂತ್ರ ಹೋಮ ಅಂತ ಒಂದು ವಿಶೇಷವಾದಂತಹ ಹೋಮವನ್ನು ಮಾಡ್ತಾ ಇದ್ದೇವೆ. ಈ ಹಿಂದೆನೂ ಒಂದೆರಡು ಸಲ ಮಾಡಿದಾಗ ಬಹಳಷ್ಟು ಜನ ಪಾಸಿಟಿವ್ ರಿಸಲ್ಟ್ಸ್ ಅನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಪರಿಹಾರ ಮಾಡಿದೆ ಗುರುಗಳೇ ಅಂತ ಹೇಳಿದ್ದಾರೆ. ಯಾಕೆ ಅಂತಂದ್ರೆ ಚಕ್ಷುಷೋ ಹೇತೆ, ಮನಸ್ಸೋ ಹೇತೆ, ವಾಚೋ ಹೇತೆ, ಬ್ರಹ್ಮಣೋ ಹೇತೆ. ಕೆಲವರು ನೋಡಿದ್ರೆ ನಮಗೆ ದೃಷ್ಟಿ ಆಗ್ಬಿಡುತ್ತೆ, ಕೆಲವ್ರ ಬಗ್ಗೆ ಮಾತಾಡಿ ಮಾತಾಡಿ ದೃಷ್ಟಿಯನ್ನು ಹಾಕ್ತಾರೆ, ಕೆಲವರು ಮಾಟ ಮಂತ್ರ ಮಾಡಿ ದೃಷ್ಟಿ ಹಾಕ್ತಾರೆ, ಕೆಲವರು ಮನಸ್ಸಲ್ಲೇ ಹೊಟ್ಟೆ ಉರ್ಕೊಂಡು ಉರ್ಕೊಂಡು ನಮ್ಮ ಮೇಲೆ ದೃಷ್ಟಿ ಮಾಡಾಕ್ತಾರೆ. ಸೊ ಅದಕ್ಕೆ ಅದಕ್ಕೆ ಅಂತ್ಯವೇ ಇಲ್ಲ. ಹೊಟ್ಟೆ ನೋವಿಗೆ ಔಷಧಿ ಇದೆ, ಹೊಟ್ಟೆ ಕಿಚ್ಚಿಗೆಲ್ಲ ಔಷಧಿ ಇದೆ ಅಂತ. ಸೊ ವ್ಯಕ್ತಿಯನ್ನು ಹಿಡ್ಕೋಬೋದು, ವ್ಯಕ್ತಿಯ ಮನಸ್ಸನ್ನು ಹಿಡ್ಕೊಳಕ್ಕಾಗಲ್ಲ, ಅವನ ಯೋಚನೆಗಳನ್ನು ಹಿಡ್ಕೊಳಕ್ಕಾಗಲ್ಲ. ಸೊ ಅವಾಗ ಊರ ಮೇಲಿರೋ ಮುಳ್ಳ ನಾವು ತೆಗಿಯೋಕ್ಕಾಗಲ್ಲ, ನಮ್ಮ ಖಾಲಿ ಚಪ್ಪಲಿ ಹಾಕೊಂಡು ಓಡಾಡಬೇಕಾಗತ್ತೆ. ಸೊ ಅದರಿಂದ ನಮ್ಮ ರಕ್ಷಣೆಯನ್ನು ನಾವು ಮಾಡ್ಕೊಳ್ಳೋಕೆ ಕುದೃಷ್ಟಿ ಪರಿಹಾರ ಮಂತ್ರ ಹೋಮ ಅಷ್ಟೇ ಅಲ್ಲ, ಷಡ್ದ್ರವ್ಯ ಮಹಾಸುದರ್ಶನ ಹೋಮ ಅಂತ ಒಂದು ಮಾಡ್ತಾ ಇದ್ದೇವೆ. ಅದರಲ್ಲಿ 6 ವಿಧದ ವಿಶೇಷವಾದ ವಿಭಿನ್ನವಾದಂತಹ ದ್ರವ್ಯಗಳನ್ನು ಬಳಸಿ ಸುದರ್ಶನ ಹೋಮವನ್ನು ಮಾಡ್ತೇವೆ. ಒಂದೊಂದು ದ್ರವ್ಯ ನಿಮ್ಮ ಒಂದೊಂದು ಸಮಸ್ಯೆಗಳನ್ನು ಪರಿಹಾರ ಮಾಡ್ತದೆ. ಒಂದು ದ್ರವ್ಯ ನಿಮ್ಮ ಆರೋಗ್ಯ ಬಾಧೆ ಪರಿಹಾರ ಮಾಡಿದ್ರೆ, ಇನ್ನೊಂದು ದ್ರವ್ಯ ನಿಮ್ಮ ಆರ್ಥಿಕ ಬಾಧೆಗಳನ್ನು ಪರಿಹಾರ ಮಾಡುತ್ತೆ, ಮತ್ತೊಂದು ನಿಮ್ಮ ಮಾಟಮಂತ್ರ ದೃಷ್ಟಿದೋಷ ಪರಿಹಾರಗಳನ್ನು ಮಾಡುತ್ತೆ, ಮತ್ತೊಂದು ನಿಮ್ಮ ವ್ಯಾಪಾರ ವ್ಯವಹಾರಾದಿಗಳನ್ನು ಪರಿಹಾರ ಮಾಡಿ ಒಳ್ಳೆಯ ಧನಧಾನ್ಯ ಸಮೃದ್ಧಿ ಕೊಡುತ್ತೆ, ಇನ್ನೊಂದು ನಿಮ್ಮ ಉದ್ಯೋಗ ಬಾಧೆಗಳನ್ನು ಪರಿಹಾರ ಮಾಡುತ್ತೆ. ಹೀಗೆ ಒಂದೊಂದು ದ್ರವ್ಯ ಒಂದೊಂದು ಸಮಸ್ಯೆಗಳನ್ನು ಪರಿಹಾರ ಮಾಡುವ ಅದ್ಭುತವಾದ ಮಹಾ ಷಡ್ದ್ರವ್ಯ ಮಹಾ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಮಂಗಳವಾರ ಅಮಾವಾಸ್ಯೆ ಬಂದಿದೆ, ಆದ್ದರಿಂದ ಕಾಲಭೈರವೇಶ್ವರನ ಆರಾಧನೆ ಅದ್ಭುತವಾದ್ದು. ಆರೋಗ್ಯ ಬಾಧೆ, ಮಾಟಮಂತ್ರ, ದೃಷ್ಟಿದೋಷ ಎಲ್ಲ ನಿಮ್ಮ ಪಾದಗಳನ್ನು ಪರಿಹಾರ ಮಾಡೋದು. ಅಘೋರಿಗಳು ಸಹ ಕಾಲಭೈರವೇಶ್ವರನ ಆರಾಧನೆಯನ್ನ ನಿತ್ಯ ನೂತನವಾಗಿ ಮಾಡ್ತಾರೆ. ಎಷ್ಟೋ ಜನಕ್ಕೆ ಮನೆ ದೇವರೇ ಕಾಲಭೈರವೇಶ್ವರ, ಬಹಳ ಪವರ್ಫುಲ್ ಆಗಿರತಕ್ಕಂಥವನು. ಸೊ ಮಂಗಳವಾರ ಅಮಾವಾಸ್ಯೆ ನಾವು ಮಹಾ ಕಾಲಭೈರವೇಶ್ವರ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ. ಇನ್ನು ಅವಿವಾಹಿತರಿಗೆ ವಿವಾಹ ಸಿದ್ಧಿಯಾಗಬೇಕು, ವಿವಾಹಿತರಿಗೆ ಅನ್ಯೋನ್ಯ ಸುಖ ದಾಂಪತ್ಯ ಜೀವನ ಸಿಗಬೇಕು, ಈ ಗಂಡ ಹೆಂಡತಿ ಜಗಳೆಲ್ಲ ಪರಿಹಾರವಾಗಬೇಕು ಅಂತ ಸ್ವಯಂವರ ಪಾರ್ವತಿ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ. ಸೊ ಗುರು ಶಾಂತಿ, ಗುರುಬಲ ಇಲ್ಲದವರಿಗೆ ಗುರುಬಲ ಸಿಗಬೇಕು, ಗುರುಬಲ ಇರೋವರಿಗೆ ಆ ಗುರುಬಲ ಚೆನ್ನಾಗಿ ಕೆಲಸ ಮಾಡಬೇಕು. ಗುರು ಶಾಂತಿ ಹೋಮ, ಅಷ್ಟಮ ಶನಿ, ಪಂಚಮ ಶನಿ, ಸಾರ್ಧ ಏನೋ ಸಾಡೆ ಸಾತಿ ಸಮಸ್ಯೆ ಅಥವಾ ಯಾವುದೇ ರೀತಿ ಶನಿ ಸಮಸ್ಯೆ ಇರಲಿ, ಶನಿ ಮಹಾದಶೆ, ಭುಕ್ತಿ, ಎಲ್ಲೇ ಶನಿ ಪೀಡೆಗಳಿದ್ರೂ ಪರಿಹಾರವಾಗಿ ಶನೇಶ್ವರ ಗ್ರಹಾನುಗ್ರಹವಾಗಬೇಕು. ಶನಿ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ, ನವಗ್ರಹ ಶಾಂತಿ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಎಲ್ಲ ಹೋಮಗಳು ಸೇರಿ ಒಬ್ಬರಿಗೆ ಒಂದೇ ಒಂದು ಸಂಕಲ್ಪ ಸೇವೆ, ಒಂದು ಸಂಕಲ್ಪ ಸೇವೆಗೆ ಒಂದು ಒರಿಜಿನಲ್ ಕರುಂಗಾಲಿ ಮಾಲೆ ನಾನು ಏನು ಧಾರಣೆ ಮಾಡ್ಕೊಂಡಿದ್ದೇನೆ, ಸ್ಕ್ರೀನ್ ಮೇಲೆ ನಿಮಗೇನು ಕಾಣ್ತಾ ಇದೆ, ಈ ಕರುಂಗಾಲಿ ಮಾಲೆಯನ್ನ ಪ್ರತಿಯೊಬ್ಬ ಸಂಕಲ್ಪ ಸೇವಾಕರ್ತೃಗಳಿಗೂ ನಾವು ಕಳಿಸ್ಕೊಡ್ತಾ ಇದ್ದೇವೆ. ಒಂದು ಸಂಕಲ್ಪ ಸೇವೆಗೆ ಒಂದು ಕರುಂಗಾಲಿ ಮಾಲೆ. ಈ ಹಿಂದೆಯೂ ಕೊಟ್ಟಿದ್ದೇವೆ ಕರುಂಗಾಲಿ ಮಾಲೆಯನ್ನ. ಬಹಳಷ್ಟು ಪಾಸಿಟಿವ್ ಏನು ರಿಪೋರ್ಟ್ಸ್ ಬಂತು, ಬಹಳಷ್ಟು ಜನ ನಮಗೆ ಹೇಳಿದ್ರು ಇನ್ನೂ ಬೇಕು ಅಂತ. ಆದರೆ ನಮ್ಮ ಹತ್ರ ಸ್ಟಾಕ್ ಇಲ್ಲ, ಅದು ತುಂಬ ಲಿಮಿಟ್. ಯಾಕಂದರೆ ಒರಿಜಿನಲ್ ಕರುಂಗಾಲಿ ಬೀಡ್ಸ್ ಅದನ್ನು ಸಿದ್ಧಪಡಿಸಿ ಪ್ರೊಕ್ಯೂರ್ ಮಾಡಿ ಮಾಲೆಗಳು ಮಾಡಿಸಿ ನಾವು ಸಿದ್ಧಪಡಿಸಿ ಇಟ್ಟುಕೊಂಡು ನಾವು ನಿಮಗೆ ಕೊಡಬೇಕಾಗ್ತದೆ. ಇಲ್ಲ ಅಂದರೆ ಬಹಳ ಕಷ್ಟ. ಆಮೇಲೆ ಮಾರ್ಕೆಟಲ್ಲಿ ಬಹಳಷ್ಟು ಡೂಪ್ಲಿಕೇಟ್ ಓಡಾಡ್ತಾ ಇದೆ. ಒರಿಜಿನಲ್ ಕರುಂಗಾಲಿ ಬೇಕು ಅಂದರೆ ಇದನ್ನು ಪ್ರೊಕ್ಯೂರ್ ಮಾಡೋದೇ ಬಹಳ ಕಷ್ಟವಾಗಿದೆ. ಸೊ ಅದರಿಂದ ಈಗೂ ಖಾಲಿಯಾಗೋಯ್ತು ಅಂದರೆ ಮತ್ತೆ ಯಾವಾಗ ಕೊಡ್ತೀವಿ ಗೊತ್ತಿಲ್ಲ ನನಗೆ. ಯಾಕಂದರೆ ಮತ್ತೆ ಒರಿಜಿನಲ್ ಪ್ರೊಕ್ಯೂರ್ ಮಾಡೋಕ್ಕೆ ಇನ್ನೆಷ್ಟು ತಿಂಗಳುಗಳು ಬೇಕು ಸಹ ಗೊತ್ತಿಲ್ಲ ನಮಗೆ. ಆದ್ದರಿಂದ ಮತ್ತೆ ಪುನಃ ಬಹಳ ಕಷ್ಟಪಟ್ಟು ಈ ಬಾರಿ ಮತ್ತೆ ಪುನಃ ಕರುಂಗಾಲಿ ಮಾಲೆಯನ್ನೇ ಕೊಡ್ತಾ ಇದ್ದೇನೆ ಪ್ರತಿಯೊಬ್ಬರಿಗೂ ಸಂಕಲ್ಪ ಸೇವಾ ಪ್ರಸಾದ ಸ್ವರೂಪವಾಗಿ.
ಸೊ ದಯವಿಟ್ಟು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಾನು ಅಮಾವಾಸ್ಯೆ ಮಂಗಳವಾರ ಬೆಳಗ್ಗೆ ಲೈವಲ್ಲೇ ನಾನೇ ಖುದ್ದು ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ನೀವು ಕೇಳಿಸ್ಕೊಳ್ಬಹುದು, ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗೋದು ನೀವು ಕೇಳಿಸ್ಕೊಳ್ಬಹುದು, ನೋಡಬಹುದು. ಹಾಗೂ ಎಲ್ಲ ಹೋಮಗಳನ್ನು ಸಹ ನೀವು ಲೈವಲ್ಲಿ ನೋಡಬಹುದು. ಪ್ರಸಾದ ಸ್ವರೂಪ ಎಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆ ಮಾಡಿದ ಕುಂಕುಮ ಪ್ರಸಾದ ಹಾಗೂ ಈ ಒರಿಜಿನಲ್ ಕರುಂಗಾಲಿ ಮಾಲೆ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಬುಧವಾರದಿಂದ ಆಚೆ ಕಳಿಸ್ಕೊಟ್ಬಿಡ್ತೇವೆ ಇಲ್ಲಿಂದ. ಸೊ ಎಷ್ಟೆಲ್ಲ ಸುಲಭ ಮಾಡಿಕೊಡ್ತಾ ಇದ್ದೇವೆ ನಿಮಗೆ ಈ ವಿಚಾರವನ್ನು. ಸ್ಕ್ರೀನ್ ಮೇಲೆ ಕೊಡೋ ನಂಬರ್ಗೆ ನೀವು ವಾಟ್ಸಪ್ ಮಾಡಿಕೊಂಡ್ರೆ ಸಾಕು, ನಿಮ್ಮ ವಿವರಗಳನ್ನು ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ. ಖಂಡಿತವಾಗಿ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣ ಪ್ರತಿಯೊಬ್ಬರಿಗೂ ವಿಡಿಯೋ ರೀಚ್ ಆಗೋ ಥರ ದಯವಿಟ್ಟು ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ನೀವಿನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ ಅಂದ್ರೆ ದಯವಿಟ್ಟು ಕಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಹೊತ್ಕೊಂಡು ಆಲ್ ಅಂತ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ಫೇಸ್ಬುಕ್ಕಲ್ಲಿ ನೋಡ್ತಾರೆ, ನೋಡಿ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಪೇಜನ್ನು ಇನ್ನೂ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡಲಿಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತಾನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.